ಅಶೋಕ ತಾನು ರಾಜನಾದಾಗ ಆರು ಪ್ರಮುಖ ಮೇಜರ್ ಪಿಲ್ಲರ್ ಎಡಿಕ್ಟ್ಸ್, ಆರು ಪ್ರಮುಖ ಸ್ತಂಭಗಳನ್ನ ಅವನು ನಿರ್ಮಾಣ ಮಾಡ್ದ. ಆ ಸ್ತಂಭಗಳ ಮೇಲೆ ಅವನ ಶಾಸನಗಳನ್ನ ಕೆತ್ತಿಸಿದಾನೆ. ನಿಮಗ್ ಗೊತ್ತಿದೆ, ಅಶೋಕ ಅಂತ ಅಂದ್ರೆ ಅವನು ಸ್ವಕಥನಕಾರ. ಅವನು ಎಲ್ಲಾ ಕಡೆ ಏನೇನ್ ಶಾಸನ ಕೆತ್ತಿಸಿದಾನೋ ಅದೆಲ್ಲ ಸಹ ರಾಯಲ್ ಎಡಿಕ್ಟ್ಸ್. ಅವನು ಜನಗಳಿಗೆ ತಾನೇನನ್ನ ಹೇಳ್ಬೇಕು ಅಂತ ಇದ್ದಾನೋ ಅಥವಾ ತನ್ನ ಮನಸ್ಸಿನಲ್ಲಿ ಜನಗಳಿಗೆ ಏನೇನನ್ನ ಅವನಿಗೆ ಹೇಳ್ಬೇಕು ಅಂತ ಆಸೆ ಇತ್ತೋ ಅದನ್ನ ಅವನು ಒಬ್ಬ ಶ್ರೇಷ್ಠ ಲಿಪಿಕಾರನನ್ನ ಅಫ್ಘಾನಿಸ್ತಾನದಿಂದ ಕರೆಸ್ತಾನೆ. ಅಶೋಕ ಒಬ್ಬ ಶ್ರೇಷ್ಠ ಲಿಪಿಕಾರನನ್ನ ಅಫ್ಘಾನಿಸ್ತಾನದಿಂದ ಕರೆಸಿ, ಚಪ್ಪಡ ಅವನನ್ನ ಕರೆಸಿ ಇಲ್ಲಿ ಆ ಎಲ್ಲ ಶಿಲಾಶಾಸನಗಳನ್ನ ಕೆತ್ತಿಸ್ತಾನೆ. ಅದರಲ್ಲಿ ಈ ದಿನ ಈ ಒಂದು ನಮ್ಮ ಎಪಿಸೋಡ್ ಅಲ್ಲಿ I want to explain to you the importance of Ashokan pillar. ಯಾತಕ್ಕೆ ಅವನು ಈ ಸ್ತಂಭಗಳನ್ನ ಅಥವಾ ಅಶೋಕನ ಕಂಬ ಅಂತ ನಾವೇನ್ ಕರಿತೀವೋ ಅದನ್ನ ನಿರ್ಮಾಣ ಮಾಡ್ದ. ನಮಗ್ ಗೊತ್ತಿದೆ, ಅಶೋಕನ ಸ್ತಂಭಗಳು ಕೌಶಾಂಬಿನಲ್ಲಿದೆ. ಕೌಶಾಂಬಿ ಅಂದ್ರೆ ಇವತ್ತು ನಾವು ಯಾವ್ದನ್ನ ಅಲಹಾಬಾದ್ ಅಂತ ಕರಿತೀವೋ ಪ್ರಯಾಗ ಕ್ಷೇತ್ರ ಅಂತ ಅದು. ಇನ್ನೊಂದು ತೋಪಾರಾದಲ್ಲಿದೆ, ಇನ್ನೊಂದು ಮೀರತ್ನಲ್ಲಿದೆ, ಇನ್ನೊಂದು ಲೌರಿಯಾ ನಂದನ್ಘರ್ ಅಲ್ಲಿದೆ, ಇನ್ನೊಂದು ಲೌರಿಯಾ ಅರಾರಜ್ ಅಲ್ಲಿದೆ, ರಾಂಪುರ್ವಾದಲ್ಲಿದೆ. ಈ ಎಲ್ಲ ಶಾಸನಗಳು, ಈ ಎಲ್ಲ ಸ್ತಂಭಗಳ ಮೇಲೆ ಇರುವಂತಹ ಶಾಸನಗಳು. ಕೆಲವು ಸ್ತಂಭಗಳು ಬೇರೆ, ಬರೀ ಅಶೋಕನ ಶಾಸನ ಮಾತ್ರ ಇಲ್ಲ, ಗುಪ್ತರ ಕಾಲದ ಸಮುದ್ರಗುಪ್ತನ ಶಾಸನವೂ ಸಹ ಇದೆ. ಕೆಲವು ಕಡೆ ಕಾನಿಷ್ಕನ ಅಥವಾ ಯಾವುದನ್ನ ನಾವು ಕುಶಾನ ಅರಸರ ಶಾಸನಗಳು ಅಂತೀವೋ ಅದು ಸಹ ಇದೆ. ಹೀಗೆ ಅಶೋಕನ ಶಾಸನಗಳಿದೆ. ನಾವು ಅಶೋಕನ ಶಾಸನದ ಒಂದು ಸಿಂಪಲ್ ವರ್ಣನೆಯನ್ನ ಕೊಡ್ಬೇಕು. ಅಶೋಕನ ಶಾಸನಗಳು ಎಲ್ಲವೂ ಸಹ ಏಕಶಿಲಾ ಶಾಸನಗಳು. ನಾವು ಯಾವುದನ್ನ ಮಾನೋಲಿಥಿಕ್ ಪಿಲ್ಲರ್ಸ್ ಅಂತ ಕರಿತೀವಿ, ಆ ತರಹದ ಏಕಶಿಲಾ ಶಾಸನಗಳು. ಅತ್ಯಂತ ಎತ್ತರವಾದ ಸುಂದರವಾದಂತಹ ಪಾಲಿಶ್, ಅತ್ಯಂತ ನುಣುಪಾದಂತಹ polish. If you see them, no, you will see it's like a mirror, ಒಂದು ಕನ್ನಡಿ ತರ ಕಾಣುತ್ತೆ, ಅಷ್ಟು ಚೆನ್ನಾಗಿ ಪಾಲಿಶ್ ಮಾಡಿದ್ದಾರೆ. ಆ ಶಾಸನಗಳನ್ನ ಓದ್ಲಿಕ್ಕೆ ಅನುಕೂಲ ಆಗೋ ಹಾಗೆ ಅತ್ಯಂತ ಸ್ಪಷ್ಟವಾಗಿ ಬ್ರಾಹ್ಮಿ ಲಿಪಿಯಲ್ಲಿ ಅದನ್ನ ಬರೆಸಲಾಗಿದೆ. ಯಾವ ಶಾಸನಗಳು? ಸ್ತಂಭಗಳ ಮೇಲೆ ಇರುವಂತಹ ಶಾಸನಗಳು, ಅಕ್ಷರಗಳೆಲ್ಲ ಸಹ. ಇವತ್ತು ನಾವು ಅದನ್ನ ಬ್ರಾಹ್ಮಿ ಅಂತ ಕರಿತೇವೆ, ಆದ್ರೆ ಅಶೋಕನ ಶಾಸನ ಕಾಲದಲ್ಲಿ ಅದನ್ನ ಏನಂತ ಕರಿತಿದ್ರೋ ಗೊತ್ತಿಲ್ಲ. ಆದ್ರೆ ಅಶೋಕನಿಗಿಂತ ಮುಂಚೆನೆ ಬ್ರಾಹ್ಮಿ ಲಿಪಿ ಅಸ್ತಿತ್ವದಲ್ಲಿ ಇತ್ತು ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಷ್ಟೊಂದು ಸ್ಪಷ್ಟವಾಗಿ, ಅಷ್ಟೊಂದು ಸುಂದರವಾಗಿ ಆ ಶಾಸನಗಳನ್ನ ಚಪ್ಪಡ ಕೆತ್ತಿದಾನೆ ಅಥವಾ ಅದನ್ನ ಕೆತ್ತಲ್ಪಟ್ಟಿದೆ ಅಂತ ನಾವು ಹೇಳೋದಾದ್ರೆ, ಅಷ್ಟು ನೀಟಾಗಿ ಅದು ಆಗಿದೆ ಅಂತ ಹೇಳೋದಾದ್ರೆ, ಹಲವಾರು ವರ್ಷಗಳು ಈ ಒಂದು ಜ್ಞಾನದ ಅಥವಾ ಅಕ್ಷರ ಜ್ಞಾನದ ಬ್ರಾಹ್ಮಿ ಲಿಪಿಯ ಜ್ಞಾನ ಅವನಿಗೆ ಇತ್ತು ಅಂತ ಅನ್ಸುತ್ತೆ. ಈ ಪಿಲ್ಲರನ್ನ ನೋಡಿದ್ರೆ ನಾವು ಅಶೋಕನ ಎಲ್ಲ ಸ್ತಂಭಗಳು ಸಹ ಬೌದ್ಧ ಧರ್ಮದ ಬುದ್ಧನ ಸಾಂಕೇತಿಕಗಳಾಗಿವೆ. ಅಶೋಕ ತನ್ನ ಇಡೀ ಜೀವಮಾನ ಕಾಲವೆಲ್ಲ ಎರಡು ಪ್ರಮುಖ ಕೆಲಸಗಳನ್ನ ಮಾಡ್ದ. ಒಂದು, ಅಕ್ಷರ ಜ್ಞಾನವನ್ನ ಎಲ್ಲರಿಗೆ ಕೊಡ್ಲಿಕ್ಕೆ ಪ್ರಯತ್ನಿಸ್ದ.
ಬುದ್ಧನ ಅನುಜ್ಞೆ ಅದು. ಬುದ್ಧ ತಾನು ಏನೇನನ್ನ ಜನಗಳಿಗೆ ಹೇಳಲಿಕ್ಕೆ ಇಷ್ಟಪಟ್ನೋ ಅಥವಾ ಯಾವುದನ್ನ ಆತ ಧಮ್ಮಪದ ಧಮ್ಮ ಅಂತ ಹೇಳಿ ಕರೆದು ಬೋಧನೆ ಮಾಡಿದ್ನೋ ಅದೆಲ್ಲವನ್ನೂ ಸಹ ಜನಗಳಿಗೆ ಅರ್ಥ ಆಗುವಂತಹ, ಜನಗಳು ಅನುಸರಿಸಲಿಕ್ಕೆ ಸಾಧ್ಯ ಆಗುವಂತಹ ಭಾಷೆಯಲ್ಲಿ ಹೇಳ್ದ. ಹಾಗಾಗಿ ಪಾಲಿ ಅಥವಾ ಪ್ರಾಕೃತವನ್ನೇ ಆತ ಬಳಸ್ದ. ಯಾವುದನ್ನ ಬುದ್ಧ, ಭಗವಾನ್ ಬುದ್ಧ ಮಾಡಿದ್ರೋ ಅದೇ ಕೆಲಸವನ್ನ ಅಶೋಕ ಮಾಡ್ತಾನೆ. ಹಾಗಾಗಿ ಅಶೋಕ ತಾನು ತನ್ನ ಶಾಸನಗಳು ತನ್ನ ಜನಗಳಿಗೆ, ತನ್ನ ಪ್ರಜೆಗಳಿಗೆ, ಅಂದ್ರೆ ಅದನ್ನ ಮಕ್ಕಳೇ ಅಂತ ತಿಳ್ಕೊಳ್ತಾನೆ. ಅಶೋಕ ತನ್ನ ಪ್ರಜೆಗಳನ್ನ ಮಕ್ಕಳು, ತನ್ನ ಮಕ್ಕಳು ಅಂತ ಭಾವಿಸ್ತಾನೆ. ತನ್ನ ಮಕ್ಕಳಿಗೆ ಹೇಳುವಾಗ ಅದನ್ನ ಪಾಲಿ ಅಥವಾ ಪ್ರಾಕೃತ ಭಾಷೆಯಲ್ಲಿ ಹೇಳಿದಾನೆ. ಅತ್ಯಂತ ಸುಲಭವಾದ ಸರಳವಾದ ಭಾಷೆಯಲ್ಲಿ ಹೇಳ್ತಾನೆ. ಈ ಪಿಲ್ಲರ್ ಮೇಲೆ ಈ ಶಾಸನಗಳನ್ನ ಕೆತ್ತಲಾಗಿದೆ. ಬ್ರಾಹ್ಮಿ ಲಿಪಿಯಲ್ಲಿ ಇರುವಂತಹ ಪಾಲಿ ಅಥವಾ ಪ್ರಾಕೃತದ ಶಾಸನಗಳನ್ನ ಕೆತ್ತಲಾಗಿದೆ. ಈ ಪಿಲ್ಲರು ಎತ್ತರವಾದಂತಹ ಪಿಲ್ಲರು, ಅದು ಭೂಮಿಯ ಮೇಲ್ಭಾಗದಲ್ಲಿ ಎಷ್ಟು ಎತ್ತರಕ್ಕಿರುತ್ತೋ ಅಷ್ಟೇ ಭೂಮಿಯ ಆಳದಲ್ಲೂ ಇರುತ್ತೆ. ಯಾಕೆ ಅಂದ್ರೆ ಅದು ಒಂದೇ ಕಲ್ಲಿನಿಂದ ಮಾಡಲ್ಪಟ್ಟಿರೋದು, ಅದು ನಿಲ್ಬೇಕು. The construction methodology is done in such a way that it is a long tall pillar tapering down. ಮೇಲಿಂದ ಕೆಳಗಡೆಗೆ ಮೇಲಕ್ಕೆ ಹೋಗ್ತಾ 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 ಕಿರಿದಾಗತ್ತೆ. ತುಂಬಾ ನೈಸ್ ಆಗಿ ನುಣುಪಾಗಿ ಪಾಲಿಶ್ ಮಾಡಲ್ಪಟ್ಟಿದೆ. ಅದ್ರ ಮೇಲ್ಗಡೆ ಒಂದು ಬೋಧಿಗೆ ಇದೆ. ಆ ಬೋಧಿಗೆಯಲ್ಲಿ ನಾಲ್ಕು ಪ್ರಾಣಿಗಳ ಚಿತ್ರ ಇದೆ. ಈ ನಾಲ್ಕು ಪ್ರಾಣಿಗಳ ಚಿತ್ರ ಬುದ್ಧನ ಜಾತಕ ಕತೆಗೆ, ಬುದ್ಧನ ಜೀವನಕ್ಕೆ, ಬುದ್ಧನ ಹುಟ್ಟಿಗೆ ಸೇರಿರೋದು. ಆ ನಾಲ್ಕು ಪ್ರಾಣಿಗಳ ಮೇಲ್ಭಾಗದಲ್ಲಿ ಒಂದು ಪರ್ಸಿಪಾಲಿಟನ್ ಬೆಲ್ ಅಂತ ಇದೆ. ಅಂದ್ರೆ ಅದು ಒಂದು ತಾವರೆ ಹೂವನ್ನ ಅಥವಾ ಕಮಲದ ಹೂವನ್ನ ನಾವು ತಿರುಗಿಸಿ ಹಾಕಿದ್ರೆ ಹೇಗಿರುತ್ತೋ ಅದು, ಅದನ್ನ ನಾವು ಪರ್ಸಿಪಾಲಿಟನ್ ಬೆಲ್ ಅಂತ, ಪರ್ಸಿಪಾಲಿಸ್ ಅಲ್ಲಿನ ಒಂದು ಬೆಲ್ ಅಂತ ಕರಿತೀವಿ. ಅದ್ರ ಮೇಲ್ಗಡೆ ಒಂದು ಅಬ್ಯಾಕಸ್ ಇದೆ. ಅದ್ರ ಮೇಲ್ಗಡೆ ನಾಲ್ಕು ಸಿಂಹಗಳು, ನಾಲ್ಕು ದಿಕ್ಕುಗಳಿಗೆ ಇರುವಂತಹ ನಾಲ್ಕು ಸಿಂಹಗಳು, the four cardinal directions we have four lions. ಈ ನಾಲ್ಕು ಸಿಂಹಗಳು, ನಾಲ್ಕು ಸಿಂಹಗಳ ಮೇಲೆ ಒಂದು ದೊಡ್ಡದಾದಂತಹ ಅತ್ಯಂತ ಅದ್ಭುತವಾದಂತಹ ಧಮ್ಮಚಕ್ರ ಇದೆ. ಏನು ಧಮ್ಮಚಕ್ರ ಪ್ರವರ್ತನೆಯನ್ನ, ಧರ್ಮಚಕ್ರ ಪ್ರವರ್ತನೆಯನ್ನ ಸೂಚಿಸುವಂತಹ ಸಾಂಕೇತಿಕವಾದಂತಹ ಒಂದು ಧರ್ಮಚಕ್ರ, ಅಶೋಕನ ಚಕ್ರ ಇದೆ. ಈಗ ಈ ನಾಲ್ಕು ಪ್ರಾಣಿಗಳಿದೆಯಲ್ಲ, ಈ ನಾಲ್ಕು ಪ್ರಾಣಿಗಳು ಯಾವುದು? ಮೊದಲಿಗೆ ಇರುವಂತಹ ಪ್ರಾಣಿ ಅದು ವೈಟ್ ಎಲಿಫೆಂಟ್, ಬಿಳಿ ದೊಡ್ಡದಾದಂತಹ ಬಿಳಿಯ ಹಲವು ದಂತಗಳನ್ನು ಹೊಂದಿರುವಂತಹ ಆನೆ. ಏನಿದು? ಯಾತಕ್ಕಾಗಿ ಅಲ್ಲಿ ಆನೆಯನ್ನ ಹಾಕಿದ್ದಾರೆ? ಯಾತಕ್ಕೆ ಅಶೋಕನ ಪಿಲ್ಲರ್ಸ್ ಅಲ್ಲಿ ಆನೆ ಇದೆ?
ಅದನ್ನ ನಾವು ಗಮನಿಸಿದ್ರೆ ಗೊತ್ತಾಗೋದೇನು ಅಂದ್ರೆ, ಬುದ್ಧನ ತಾಯಿ ಮಾಯಾದೇವಿ ಆಕೆ ತನ್ನ ಪತಿಯ ಮನೆಯಿಂದ ತವರು ಮನೆಗೆ ಹೆರಿಗೆಗಾಗಿ ಹೋಗ್ತಾ ಇದ್ಲು. ಹೆರಿಗೆಗಾಗಿ ಹೋಗ್ತಾ ಇರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಲುಂಬಿನಿ ವನ ಅಂತ ಒಂದು ವನ ಸಿಕ್ಕತ್ತೆ. ಆ ವನದ ಹತ್ರ ಅವರು ಸ್ವಲ್ಪ ಸಮಯ ತಾವು ಸ್ವಲ್ಪ ಆರಾಮ ಮಾಡ್ಕೋಬೇಕು, ಸ್ವಲ್ಪ ರೆಸ್ಟ್ ತಗೋಬೇಕು, ವಿಶ್ರಾಂತಿ ಪಡ್ಕೋಬೇಕು ಅಂತ ಆಕೆ ಕೂತ್ಲು. ಆಕೆ ಹಾಗೇ ಕೂತು ಒಂದು ಮರದ ಕೊಂಬೆಯನ್ನ ಹಿಡ್ಕೊಂಡ್ಲು. ಆಕೆ ಹಾಗೆ ಮಲಗಿದಾಳೆ, ಕೂತಿದ್ದಾಳೆ, ಒಂದು ಕೊಂಬೆಯನ್ನ ಹಿಡ್ಕೊಂಡಿದ್ದಾಳೆ. ಈಕೆ ಮಲಗಿದ್ದಾಗ ಆಕೆಗೆ ಒಂದು ಸ್ವಪ್ನ ಬಂತು. ಆ ಕನಸಿನಲ್ಲಿ, ಸ್ವಪ್ನದಲ್ಲಿ ಒಂದು ಬಿಳಿಯ ಆನೆ ಆಕೆಯ ಗರ್ಭವನ್ನ ಪ್ರವೇಶಿಸಿದ ಹಾಗೆ ಆಯ್ತು. ಆಕೆ ಬುದ್ಧನಿಗೆ ಜನ್ಮ ಕೊಡ್ಬೇಕು. ಬುದ್ಧನಿಗೆ ಜನ್ಮ ಕೊಡ್ಲಿಕ್ಕೆ ಮುಂಚೆ ಆಕೆ ಪತಿಯ ಮನೆಯಿಂದ ತವರು ಮನೆಗೆ ಹೋಗ್ತಾ ಇದ್ದಾಳೆ. ಮಾರ್ಗ ಮಧ್ಯದಲ್ಲಿ ಆಕೆಗೆ ಈ ಕನಸು ಬಿದ್ದಿದೆ. ಹೊಟ್ಟೆಲಿ ಒಂದು ಬಿಳಿ ಆನೆ ಪ್ರವೇಶ ಮಾಡಿದ ಹಾಗಾಯ್ತು. ಹಾಗಾಗಿ ನಾವು ಯಾವಾಗ ಅಶೋಕನ ಸ್ತಂಭವನ್ನ ನೋಡ್ತೀವೋ, ಸ್ತಂಭದ ಬೋಧಿಗೆಯಲ್ಲಿ ಆನೆಯ ಚಿತ್ರ ಇದೆ. ಅದು ಬುದ್ಧನ ಬರುವಿಕೆಯ ಶುಭ ಸೂಚನೆ. ಅದಾದ್ಮೇಲೆ ನೆಕ್ಸ್ಟ್ ಇರುವಂತ ಪ್ರಾಣಿ ಯಾವ್ದು ಅಂದ್ರೆ ಅದು ವೃಷಭ. ಯಾತಕ್ಕೆ ವೃಷಭ ಇದೆ ಅಂದ್ರೆ ಬುದ್ಧ ವೃಷಭ ರಾಶಿಯಲ್ಲಿ ಜನಿಸಿದ. ಬುದ್ಧ ವೃಷಭ ರಾಶಿಯಲ್ಲಿ ಜನಿಸಿರೋದ್ರಿಂದ ಆತನ ಹುಟ್ಟಿನ ಮೊದಲ ಸಂಕೇತವಾಗಿ ಈ ಬಿಳಿಯ ಆನೆ. ಅದಾದ ನಂತರ ನಾವು ನೋಡೋದೇನಪ್ಪಾ ಅಂದ್ರೆ ಅದು ವೃಷಭ. ಅದಾದ್ಮೇಲೆ ಮೂರನೇದಾಗಿ ನಾವು ನೋಡೋದು it is a horse. ಯಾತಕ್ಕೆ ನಾವು ಕುದುರೆಯನ್ನ ನೋಡ್ತೇವೆ? ಅಶೋಕ ಈ ಎಲ್ಲ ಪಿಲ್ಲರ್ಸ್ ನ ಹಾಕೋವಾಗ ಈ ಎಲ್ಲ ಪಿಲ್ಲರ್ಸ್ ಮೂಲಕ ಅಥವಾ ಅವನು ತನ್ನ ಸ್ತೂಪಗಳನ್ನ ನಿರ್ಮಾಣ ಮಾಡಿದಾಗ, ತೋರಣಗಳನ್ನ ನಿರ್ಮಾಣ ಮಾಡಿದಾಗ, ಈ ಎಲ್ಲದರ ಮೂಲಕ ಬುದ್ಧನ ಜೀವನದ ವೃತ್ತಾಂತವನ್ನ ಅದು ನೋಡಿದ ಕೂಡಲೇ ಅರ್ಥ ಆಗ್ಲಿ ಜನಕ್ಕೆ ಅಂತ ಹಾಕಿಸ್ದ. ಹಾಗಾದ್ರೆ ಅಲ್ಲಿ ಯಾಕೆ ಕುದುರೆ ಇದೆ ಅಂದ್ರೆ, ಬುದ್ಧ ತಾನು ಎಲ್ಲವನ್ನ ಬಿಟ್ಟು ಪರಿತ್ಯಾಗ ಮಾಡಿ ಹೋಗುವಾಗ ಅವನು ಕುದುರೆಯನ್ನೇರಿ ಹೋಗ್ತಾನೆ. ಸಿದ್ಧ ಅವನ ಸೇವಕ ಜೊತೆಗೆ ಚಾಲಕ, ಅವನು ಕರ್ಕೊಂಡು ಹೋಗಿ ಬುದ್ಧನನ್ನ ನದಿಯನ್ನ ದಾಟಿಸಿ ಊರಿನ ಹೊರಗಡೆ ಬಿಟ್ಟು ಬರ್ತಾನೆ. ಈತ ಹೋಗುವಾಗ ಕಂತಕ ಅವನ ಕುದುರೆ ಅಳ್ತಾ, ದುಃಖಿಸ್ತಾ, ಭಾವಿಸ್ತಾ, ತುಂಬಾ ನೋವಿನಿಂದ ಅವನನ್ನ ಬಿಟ್ಟು ಬರುತ್ತೆ. ಆ ಕಂಥಕ ಕುದುರೆಯ ನೆನಪಿಗಾಗಿ ಮೂರನೆಯ ಪ್ರಾಣಿ ಯಾವ್ದಪ್ಪ ಇರೋದು ಅಲ್ಲಿ ಅಂದ್ರೆ ಅದು ಕುದುರೆ. ಅದ್ರ ಮೇಲೆ ಇರುವಂತಹ ನಾಲ್ಕು ಸಿಂಹಗಳು ಶಾಕ್ಯ ವಂಶದಲ್ಲಿ ಹುಟ್ಟಿರುವಂತಹ ಬುದ್ಧನ ಸಂಕೇತಗಳು. ಬುದ್ಧನನ್ನ ಶಾಕ್ಯ ಸಿಂಹ ಅಂತ ಕರೀತಾರೆ. The lion, the Shakya lion, and the teaching that he gave is called the clarion call of the lion. ಅವರು ಕೊಟ್ಟಂತಹ ಘೋಷ, ಅಥವಾ ಘೋಷಣೆ ಇದೆಯಲ್ಲ, ಅದು ಸಿಂಹವಾಕ್ಯ. ಅದು ಅತ್ಯಂತ ಚೈತನ್ಯಮಯವಾದಂತಹ, ಬೋಧಪ್ರದವಾದಂತಹ, ಶ್ರೇಷ್ಠವಾದಂತಹ ಆರ್ಯ ಸತ್ಯಗಳನ್ನ ಅವನು ಕೊಡ್ತಾನೆ. ಅದು ನಾಲ್ಕು ದಿಕ್ಕುಗಳಿಗೂ ಸಹ ಎಲ್ಲ ಕಡೆ ಸನ್ಮಾನಿಸಲ್ಪಟ್ಟಿತು. ಬುದ್ಧನ ಬೋಧನೆಗಳನ್ನ, ಬುದ್ಧನ ಜ್ಞಾನವನ್ನ, ಬುದ್ಧನ ಜ್ಞಾನದ ನಿಧಿಯನ್ನ ಪ್ರಪಂಚದ ಎಲ್ಲ ಭಾಗದ ಜನರು ಸಹ ಅತ್ಯಂತ ಆಸಕ್ತಿಯಿಂದ, ಅತ್ಯಂತ ಆಸ್ಥೆಯಿಂದ ಅವರು ಅದನ್ನ ಸ್ವೀಕರಿಸಿದ್ರು. ಹಾಗಾಗಿ the truth which was revealed by Buddha is symbolically shown as the four lions, the Shakya Simhas, spreading the Dhamma, and it is called as Dharma Parivartana or Dharma Pravartana. Buddha ತಾನು ನೀಡಿದ ಈ ಧಾರ್ಮಿಕ ಸಂದೇಶವನ್ನೇ ಧರ್ಮ ಪ್ರವರ್ತನ ಅಂತಾರೆ. ಅದನ್ನ ಆ ಧರ್ಮ ಚಕ್ರದ ರೂಪದಲ್ಲಿ ತಿಳಿಸಲಾಗಿದೆ. ಇದು ನಮ್ಮ ಬುದ್ಧನ ಕಾಲದ ಶ್ರೇಷ್ಠವಾದ ಬೋಧಿ ಜ್ಞಾನವನ್ನ ಹೇಗೆ ಬುದ್ಧ ತಿಳಿಸಿದ ಹಾಗೂ ಅವನ ಜೀವನದ ಪ್ರಾಮುಖ್ಯತೆ ಏನು ಅನ್ನೋದನ್ನ ಸಾಮಾನ್ಯ ಜನರು ತಿಳ್ಕೊಳ್ಳಿ ಅನ್ನೋದು ತಿಳಿಸಕ್ಕೋಸ್ಕರ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಅಶೋಕ ಹಲವಾರು ವರ್ಷಗಳ ನಂತರ 84,000 ಸ್ತೂಪಗಳನ್ನ, ಹಲವಾರು ಸಂಘಾರಾಮಗಳನ್ನ, ಹಲವಾರು ವಿಹಾರಗಳನ್ನ ಹಾಗೂ ಈ ಪಿಲ್ಲರ್ಸ್ ಅನ್ನ, the pillars of Ashoka ಹಾಕಿ ಅದರ ಮೂಲಕ ಅದರ ಮೇಲೆ ಇರುವಂತಹ ಎಲ್ಲ ಸ್ಕಲ್ಪ್ಚರ್ಸು ಏನೇನು ಅದರ ಮೇಲೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದಾನೋ ಅದೆಲ್ಲವೂ ಸಹ ತಾವೇ ಬುದ್ಧನ ವೃತ್ತಾಂತವನ್ನ ಹೇಳುತ್ತೆ, ತಾವೇ ಬುದ್ಧನ ಜೀವನದ ಶ್ರೇಷ್ಠ ಕಥೆಗಳನ್ನ ಹೇಳುತ್ತೆ. ಅಷ್ಟು ಚೆನ್ನಾಗಿ ಆ ಬುದ್ಧನ ಶಿಲ್ಪಗಳನ್ನ ಹಾಗೂ ಬುದ್ಧನ ಜಾತಕದ ಕಥೆಗಳನ್ನ ವಿವರಿಸಲಾಗಿದೆ. ಹೀಗಾಗಿ ನಾವು ಯಾವಾಗ ಬುದ್ಧನ ಸ್ತಂಭಗಳನ್ನ ನೋಡ್ತೇವೋ ಆ ಸ್ತಂಭಗಳೆಲ್ಲವೂ ಸಹ ಅವನ ಜೀವನ ಮತ್ತು ಅವನ ಜೀವನ ವೃತ್ತಾಂತವನ್ನ ತೋರ್ಸಕ್ಕೋಸ್ಕರ, ಜನಗಳಿಗೆ ಅರ್ಥೈಸಕ್ಕೋಸ್ಕರ ಅಶೋಕ ಈ ಒಂದು ಈ it was his vision, his mission, it was his vision, his mission to spread Buddhism through having all these edicts or the pillars or the stupas. ಹಾಗಾಗಿ ಇದು ಬುದ್ಧ ಮತ್ತು ಬುದ್ಧನ ಜೀವನವನ್ನ ಅಶೋಕ ತನ್ನ ಅಶೋಕ ಸ್ತಂಭಗಳು ಅನ್ನುವಂಥ ಹೆಸರಿನಲ್ಲಿ ಕೊಡ್ಲಿಕ್ಕೆ ಇಷ್ಟಪಟ್ಟ.